ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಯಾ ಯಾ ಅಕ್ಷರದ ಕಾಗುಣಿತಾಕ್ಷರಗಳು ಯಾ ಯಾ ಎ యో యో యౌ రా అక్షరద కగుుణిత అక్షరలు రా రా ರೇ ರೇ ರೈ ರೋ ರೋ ರೌ ರಂ ರಹಾ ಲಾ ಲಾ ಅಕ್ಷರದ ಕಾಗುಣಿತ ಅಕ್ಷರಗಳು ಲಾ ಲಾ ಲೀ ಲೀ ೂ ಲೂ ಲೈ ಲೋ ಲೋ ಲೌ ವಾ ವ ಅಕ್ಷರದ ಕಾಗುಣಿತ ಅಕ್ಷರಗಳು ವ

ಸೇ ಸೈ ಸೋ ಸೋ ಸೌ ಸಂ ಅಕ್ಷರದ ಕಾಗುಣಿತ ಅಕ್ಷರಗಳು ಹಿ ಹೋ ು ಹುರು ಖೇ ಖೇ ಹೈ ಹೋ ಹೋ ಹೌ ಠಂ ಅಹ ್ಲಾ ಳಾ ಅಕ್ಷರದ ಕಾಗುಣಿತ ಅಕ್ಷರಗಳು ್ಳಾ ಳಾ ಳೀ ூய் லோ இளம் பிளஹா ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು